ಹರಿ ಓಂ. ಹಾಂ, ಆರಾಮಿದ್ಯಾನೆ? ಹಾಂ, ಎಂತಿಲ್ಲ, ಹಿಂಗೆ ಸುಮ್ಮನೆ ಫೋನ್ ಮಾಡ್ದೆ. ಎಂತಕ್ಕೆ ಅಂತನಾ? ಅದು ಗ್ರಹಣ ಬಂತಲ್ಲೇ, ಆ ಗ್ರಹಣ ಬಂದಿದ್ದಕ್ಕೆ ಎಂತ ಮಾಡೋಕ್ಕೊಳೆ ಗೊತ್ತಾಗ್ತಿಲ್ಲ ಮಾರೈತಿ. ಅದಕ್ಕೆ ನಿನ್ನನ್ನು ಒಂದ್ಸರಿ ಕೇಳೋಣ ಅಂತ ಮಾಡ್ದೆ. ಓ, ಆಚರಣೆ ಇದ್ದು ಅಲ್ದಾ? ಹ್ಞೂ, ಮಾಡಕ್ಕಲ್ಲೇ ಮಾರೈತಿ ಗ್ರಹಣ ಆಚರಣೆನ. ಹ್ಞೂ, ಹೌದು, ಚಂದ್ರಂಗೆ ಅಲ್ಲ ಗ್ರಹಣ. ಹ್ಞೂ, ಅಲ್ಲ ಇಲ್ಲಿ ಎಂತ ಗೊತ್ತಿದ, ಚಂದ್ರಂಗೆ ಗ್ರಹಣ ಹೇಳ್ಕೊಂಡು ನಮಗೆ ಗ್ರಹಣ ಹೇಳ್ದಂಗೆ ಮಾಡ್ತಿದ್ದ ಮಾರೈತಿ. ಎಲ್ಲರೂ ಹೊರಗಡೆ ಹೋಗೋಣ ನೀನು, ಬೆಳಗ್ಗೆಯಿಂದ ಸಂಜೆವರೆಗೆ ಹೊರಗಡೆ ಹೋಗೋಣ, ಮರುದಿನ ಬೆಳಗ್ಗೆವರೆಗೂ ಹೊರಗಡೆ ಹೋಗೋಣ ಹೇಳ್ತಿದ್ದ. ಎಂತ ಮಾಡೋದೊಳೆ ಗೊತ್ತಾಗ್ತಿಲ್ಲ. ಹೋಗ್ಲಕ್ಕ? ಮತ್ತು ಗ್ರಹಣ ಬಂದಾಗ ಹೊರಗಡೆ ಹೋದರೆ ಎಂತ ಹಂಗಾಗ್ತು ಹಿಂಗಾಗ್ತು ಹೇಳ್ತ್ವಲೆ, ಹಂಗೆ ಹೋಗಡಿ ಹಿಂಗೆ ಹೋಗಡಿ ಹೇಳ್ತ್ವಲೆ. ಎಲ್ಲ ಕಡೆನೂ ದೇಯಪ್ಪ, ಹಂಗೆ ಹೋಗಡಿ ಅಲ್ಲಿ ಹೋಗಡಿ, ಗ್ರಹಣ ಕಾಲದಲ್ಲಿ ಅದನ್ನು ತಿನ್ನಡಿ ಇದನ್ನು ತಿನ್ನಡಿ ಹೇಳಿ ಎಲ್ಲ ಹೇಳ್ತಾ. ಹಾಂ, ನಾವು ಮನೇಲಿ ಕೂತ್ಕೊಂಡು ಎಂತ ಮಾಡೋದೆ? ಎಂತ ಮನೆ ಒಳಗೆ ಬೀಗ ಹಾಕ್ಕೊಂಡು ಕೂತ್ಕೊಂಡ ಗ್ರಹಣ ಬತ್ತೋಳೆ? ಹ್ಞೂ, ಅದು ಗೊತ್ತಿದ್ದು, ಹೊಟ್ಟೆಗೆಲ್ಲ ಆಹಾರ ಎಲ್ಲ ಎಷ್ಟೊತ್ತಿಗೆ ತಗೊಳಕ್ಕೆಲ್ಲ ಗೊತ್ತಾಯ್ತು. ಹಾಂ, ಮಧ್ಯಾಹ್ನ 2 ಗಂಟೆ ಒಳಗೆ ಎಲ್ಲ ಆರೋಗ್ಯವಂತರು ಎಲ್ಲ ತಗೊಳಕ್ಕೊಳ್ಳಿ, ಆರಾಮಿಲ್ಲದೆ ಇದ್ದವರು, ವಯಸ್ಸಾದವರು, ಮಕ್ಕಳೆಲ್ಲ ಮಾತ್ರ ಸ್ವಲ್ಪ ಲೇಟಾಗಿ ಒಂದು 5 ಗಂಟೆವರೆಗೆ ತಗೊಳ್ಳಕ್ಕು ಅಂತ ಹೇಳಿದ್ದ. ಅಲ್ಲ, ಅದೆಲ್ಲ ಹೌದು. ನಾನೀಗ ಕೇಳ್ತಿರೋದು, ಎಷ್ಟೋ ಜನ ಪೇಷಂಟ್ಗಳಿಗಿರ್ತ, ಅವ್ರಿಗೆ ಎಂತ ಮಾಡೋಕ್ಕಂದ್ರೆ ಊಟದ ಟೈಮಲ್ಲಿ ಇಂಜೆಕ್ಷನ್ ತಗೊಳಂಗಿರ್ತು. ಆಮೇಲೆ ಎಷ್ಟೋ ಜನಕ್ಕೆ ಮಾತ್ರೆ ತಗೊಂಡು ಊಟ ಮಾಡೋರು ಇರ್ತ. ಅವು ಕರೆಕ್ಟ್ ಕರೆಕ್ಟ್ ಟೈಮಿಗೆ ಊಟ ಮಾಡದೇ ಇದ್ದರೆ ನಾಳೆ ಆರೋಗ್ಯ ಸಮಸ್ಯೆ ಬರೋದು ಯಾರಿಗೆ ಅಲ್ದಾ? ಹಾಂ, ಅದೇ ನಾನು ಹೇಳಿದ್ದುವ. ಈಗ ನಾವೆಲ್ಲ ಏನು ಆರೋಗ್ಯ ಸಮಸ್ಯೆ ಇಲ್ಲದೆ ಇದ್ದವ್ರು ತೊಂದರೆ ಇಲ್ಲ, ಹಾಗೆ ಸಣ್ಣ ಪುಟ್ಟ ಜ್ವರ ಥಂಡಿ ಎಲ್ಲ ನಮಗೆ ಬಂತು, ಅದೆಲ್ಲ ಲೆಕ್ಕಕ್ಕಿಲ್ಲ, ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದು ಮಾತ್ರೆ ತಗೊಂಡಿರ್ತು. ಆದರೆ ಈಗ ಎಷ್ಟೋ ಜನ ಪೇಷಂಟ್ಗಳಿದೆ, ಡಯಾಬಿಟಿಸ್ ಪೇಷಂಟ್ಗಳಿದ್ದಾರೆ, ಆಮೇಲೆ BP ಪೇಷಂಟ್ಗಳಿದ್ದಾರೆ, ಎಷ್ಟೋ ಜನ ಪೇಷಂಟ್ಗಳಿದ್ದಾರೆ. ಅವೆಲ್ಲ ಎಂತ ಮಾಡ್ತವಪ್ಪ? ಗ್ರಹಣ ಹೇಳ್ಕೊಂಡು ಹೆದರ್ಕೊಂಡು ಕೂತ್ಕೊಂಡು ಅವು ಬೇಗ ತಿನ್ಕೊಂಡು ಕೂತ್ಕೊಂಡ್ರೆ ಅವು ಕೊನೆಗೆ ಎಂತ ಆಗ್ತೇಳೋ? ಗ್ರಹಣ ಅಲ್ಲದೆ ಇರೋ ಆರೋಗ್ಯ ಸಮಸ್ಯೆ ಉಂಟಾಗೇ ಆಗ್ತಲ್ದ. ಎಂತೇನಪ್ಪ.
ಯಾವುದೇ ಆದರೂ ಅಷ್ಟೇ ಸರಿ, ಉಪವಾಸ ಮಾಡೋಕ್ಕೂ ಒಂದಿನನೇ ಹಸಿವು ಜಾಸ್ತಿ. ಆಮೇಲೆ ಏಕಾದಶಿ ಮಾಡೋಕ್ಕೂ ಒಂದಿನನೇ ಹಸಿವು ಜಾಸ್ತಿ, ಹಬ್ಬದ ದಿನನೇ ಹಸಿವು ಜಾಸ್ತಿ, ಊಟಕ್ಕೆ ಬೇಗ ಓಡಿ ಬಂದ್ಬಿಡ್ತಾ. ಅಂಥದ್ರಲ್ಲಿ ಈ ಗ್ರಹಣದ ಟೈಮಲ್ಲಂತೂ 25 ಸರಿ ಹಸಿವಾಗ್ತು. ಇಷ್ಟರೊಳಗೆ ತಿನ್ನೋಕು ಅಂತಿದ್ರು ಹಸಿವಾಗಿ ಆಗಿ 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 ಇರ್ತು. ಅದಕ್ಕೋಸ್ಕರನೇ ಗ್ರಹಣ ಬರ್ತಾ. ಸೂರ್ಯನ ಗ್ರಹಣ ಚಂದ್ರನ ಗ್ರಹಣ ಬತ್ತು, ನಮಗೆ ಗ್ರಹಣ ಬತ್ತು ಗೊತ್ತಾಗ್ತಿಲ್ಲ. ಒಂದು ಲೆಕ್ಕ ನೋಡಿದ್ರೆ ಚಂದ್ರಂಗೆ ಸೂರ್ಯಂಗೆ ಬರೋಕ್ಕಿಂತ ನಮಗೆ ಗ್ರಹಣ ಬರ್ತೇನೋ ಅಂತಿದ್ದು. ಎಂತಕ್ಕೆ ಗೊತ್ತಾ? ಅಯ್ಯೋ ತಿಂದ್ಲಾಗ ಟೈಮ್ ಆಯ್ತು, ತಿಂದ್ಲಾಗ ಎಷ್ಟೊತ್ತಿಗೆ ಬಿಡ್ತೇನ, ಓ ಬಿಡ್ತೇನ, ಈಗ ಬಿಡ್ತೇನ, ಓ ಬಿಡೋ ಟೈಮ್ ಆಯ್ತು, ಬೇಗ ಬೇಗ ಸ್ನಾನ ಮಾಡೋಕ್ಕು, ಅಯ್ಯೋ ಹಾಗೆ ಹೇಳಿ ಯೋಚನೆ ಮಾಡೋದ್ರೊಳಗೆ ಆ ಟೆನ್ಷನ್ ಶುರುವಾಗಿ ತಲೆನೋವು ಬರ್ತೇನ ಅಲ್ವಾ? ಹಾಂ, ಅದರೊಳಗೆ ಬರ್ತೇನೊಟ್ಟ ನಮ್ಮ ಬಹುಶಃ. ನೀವೆಲ್ಲವ ಗ್ರಹಣಾಚರಣೆ ಮಾಡ್ತೀಯಲ್ದ? ನಾವು ಮಾಡ್ತೀವಪ್ಪ. ಹಾಂ, ಮತ್ತೆ ಎಲ್ಲರೂ ಮಾಡಿದ್ಮೇಲೆ ನಾವೊಬ್ಬರೇ ಕೂತ್ಕೊಳಕ್ಕತ್ತಾ? ನಾವು ಮಾಡ್ತೀವಪ್ಪ. ಎಂತಿಲ್ಲಪ್ಪ, ಅದೇ ನಾ ಹೇಳದ್ನ 4:30 ಒಳಗೆ ತಿನ್ಕೊಬಿಡ್ತೀಯ, ತೀರಾ ಲೇಟಾಗಲ್ಲ ತಿಂತ್ವಲ್ಲ. ಹಾಂ ಸರಿ ಅಷ್ಟೇ. ಕೊನೆಗೆ ಇನ್ನೆಂತ ಮಾಡ್ತಿಬೇಕಲ್ಲ, ಒಂದು ಮೊಬೈಲ್ ನೋಡ್ತೀವಿ, ಟಿವಿ ನೋಡ್ತೀವಿ. ಟಿವಿಲಿ ಹೆಂಗೂ ಹಾಕ್ತಿರ್ತ ಗ್ರಹಣಾಚರಣೆ, ಗ್ರಹಣಾಚರಣೆಯನ್ನು ಹೀಗೆ ಸಂಭವಿಸುತ್ತದೆ, ಹಾಗೆ ಸಂಭವಿಸುತ್ತದೆ, ಹೀಗೆ ಆಗುವುದು, ಈ ರಾಶಿಗಳಿಗೆ ಹೀಗೆ ಫಲ, ಈ ಫಲ ಆ ಫಲ ಹೇಳಿ ನೋಡ್ತಾ ಇರ್ತ್ವ. ಹಾಗೆ ನೋಡ್ತಾ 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 ನನ್ನ BP ಮೇಲೆ ಹೋಗಿರ್ತು. ಒಳ್ಳೇದಿದ್ರೆ ಹಿಂಗಿರ್ತು, ಹಾಂ ಸ್ವಲ್ಪ ಒಳ್ಳೇದಿದ್ರೆ ಹಿಂಗಿರ್ತು, ಸ್ವಲ್ಪ ಹಿಂಗಿರ್ತೀಯ, ಹಾಂ ತೀರಾ ಒಳ್ಳೇದಿದ್ರೆ ಹಿಂಗಿರ್ತೀಯ, ಮಧ್ಯಮ ಒಳ್ಳೇದಿದ್ರೆ ಹಿಂಗಿರ್ತೀಯ, ಕೆಟ್ಟದಾಗ್ದವ್ರೆ ಟುಸ್ ಪಟಾಕಿ ಥರ ಹಿಂಗಿರ್ತೀಯ ಅಷ್ಟೆ. ಅಷ್ಟೇ. ನಮ್ದು ಯಾವ ರಾಶಿ ಆಗಲಿ ಯಾವ ನಕ್ಷತ್ರ ಆಗಲಿ ಬದಲಾವಣೆ ಆಗುವುದಿಲ್ಲ ಅಂತ ಹೇಳ್ಕೊಂಡು ಅನ್ಕೊಬಿಟ್ರೆ ಆಗಲಿ. ಓ ಹಬ್ಬ ಎಲ್ಲ ಚಲೋ ಅಥವಾ ಭರ್ಜರಿ ಇತ್ತು. ಭಜನೆ ಕುಣಿತ ಅಂತ ಒಂದು ಭರ್ಜರಿ ಇತ್ತು, ಸೂಪರ್ ಇತ್ತು. ಎರಡು ಥರ ಟೀಮ್, ಅಂದರೆ ಮೂರು ಟೈಪ್ ಟೀಮು, ಒಟ್ಟು ಒಂದೇ ಕಡೆಯವರು, ಮೂರು ಟೈಪ್ ಕಲರ್ಸ್, ಪಿಂಕು, ಬ್ಲೂ, ಆಮೇಲೆ ವೈಟ್, ಮೂರು ಕಲರ್ನಂತರ್ದು ಬಂದಿತ್ತ. ಕುಣಿತ ಭಜನೆ ಅಂತೂ ಸೂಪರ್ ಇತ್ತು. ನಮ್ಮೂರಿನಲ್ಲಂತೂ ಒಂದು ಎಂಜಾಯ್ ಮಾಡ್ದ ಮಕ್ಕಳು ಅಷ್ಟಿಷ್ಟಲ್ಲ ಮಾರೈತಿ. ಅಂತೂ ವಾಪಸ್ ಅಲ್ಲಿಗೆ ಹೋಗೋಣ ಅಂತ ಅನಿಸ್ತು, ಅಷ್ಟು ಚೆನ್ನಾಗಿ ಮಾಡಿದ್ದೆ ಈ ಸರಿ ಮಾತ್ರ. ನಮ್ಮದು ಚಿಕ್ಕ ಹಳ್ಳಿ ಆದರೂ ಚಂದ ಮಾಡಿದ್ದೆ ಈ ಸರಿ, ವ್ಯವಸ್ಥೆ ಚೆನ್ನಾಗಿತ್ತು ಮಾತ್ರ. ಒಂದೇ ಒಂದು ಬೇಜಾರು ಅಂದರೆ ಮಳೆ ಒಂದು ಬಂದಿದ್ದು ಬೇಜಾರು ಬಿಟ್ಟರೆ ಮತ್ತೆಲ್ಲ ವ್ಯವಸ್ಥೆ ಚೆನ್ನಾಗಿತ್ತಪ್ಪ. ಎಷ್ಟು ಬೇಗ ಮುಗ್ದೋತೇನ ಅನ್ಸುತ್ತೆ ಅದು ಬೇಜಾರಾಗಿ. ಗ್ರಹಣಾಚರಣೆನೂ ಮಾಡಕ್ಕಪ್ಪ, ಹಬ್ಬದ ಆಚರಣೆ ಮಾಡ್ದಂಗೆ ಗ್ರಹಣಾಚರಣೆನೂ ಮಾಡೋಕೆ ಮತ್ತೆ.
ಎಂತೇನ ಮರ್ತಿ, ನಮ್ಮನೆ ಗದ್ದೆಲಿ ಕೊಕ್ಕರೆ ಬೇರೆ ಕೂತಿದ್ದು. ಹಾಂ, ಕೊಕ್ಕರೆ ಕೂತಿದ್ದು ಅಂದಮೇಲೆ ಮಳೆ ಜಾಸ್ತಿ ಆಗ್ತು ಸ್ವಲ್ಪ ಹಾದಿ ಮೇಲೆಲ್ಲ ನಿಂತು ಕೂತ್ಕೊಂಡ್ರೆ. ಮೋಸ್ಟ್ಲಿ ಮಳೆ ಜಾಸ್ತಿ ಆಗ್ತು ಎಂತೇನೋ. ಒಟ್ಟಿನಲ್ಲಿ ಮಳೆಗಾಲ ಬಿಡ್ತೇ ಇಲ್ಲೇನೋ ಈ ಸರಿ ಅಂತೂ. ಯಾವಾಗಲೂ ಇರೋದೇ ಮಳೆ ಸಂಕಂತು. ಸರಿ, ಮತ್ತೆ ನೀನು ಅಷ್ಟೇ ಹುಷಾರು, ಸರಿಯಾಗಿ ಗ್ರಹಣಾಚರಣೆ ಮಾಡು. ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಬೇಗ ಬೇಗ ಎಲ್ಲ ರೆಡಿ ಮಾಡ್ಕ. ಹಾಂ, ನಾನು ಅಷ್ಟೇ ಬರತ್ತಿ ಗ್ರಹಣಾಚರಣೆ ಮಾಡೋಕ್ಕೂ. ಮಕ್ಕಳು ಬೇರೆಯಾ, ಓಕೆ ಪಾಪ ಎಂತ ಮಾಡಿದ್ರು ಗೊತ್ತಾಗ್ತಲ್ಲ, ಮಕ್ಕಳಿಗೆ ಹೇಳೋದು ಬಿಡೋದು ಗೊತ್ತೇ ಆಗ್ತಲ್ಲ. ಹೆಂಗೆ ಆಚರಣೆ ಮಾಡೋದು ಏನೋ ಪಾಪ. ಮಕ್ಕಳಿಗೆ ಹಶು ಆಗ್ತು, ನಮ್ಗೆ ಹಶು ಆದರೂ ನಮ್ಗೆ ಕಾಣ್ತಲ್ಲ ಮರತಿ, ಮಕ್ಳಿಗೆ ಹಶು ಆಗ್ತು. ಅವಕ್ಕೆ ಎಂತ ಮಾಡೋದು ಅನ್ನೋದು ಒಂದೇ ನಂಗೆ ಯೋಚನೆ ಆಯ್ತು. ನಮ್ಮ ಥರನೇ ಎಲ್ಲ ತಾಯ್ದಿಕ್ಳು ಅನ್ಕತ್ವೆ ಮಕ್ಳಿಗೂ. ಮಳೆ ಜಾಸ್ತಿ ಆದಕ್ಕಂತೂ ಒಂದು ರಾಶಿ ಕೊಳೆ ಬಂದು ಇದೆ ತೋಟದಲ್ಲಿ, ಅಷ್ಟಿಷ್ಟೆಲ್ಲ ಒಂದು ರಾಶಿ ಕೊಳೆ ಬಂದೋಯ್ದು. ಎಂತ ಮಾಡೋದು, ನಮ್ಮ ಅಡಿಕೆ ಬೆಳೆಗಾರರ ಕತೆ ಯಾರೂ ಕೇಳೋರಿಲ್ಲ. ನೋಡಕ್ಕೆ ನಿಮ್ಗೆ ಅಡಿಕೆ ತೋಟಿದ್ದಲ್ಲ, ಹಂಗಿದ್ದಲ್ಲ, ಹಿಂಗಿದ್ದಲ್ಲ, ಶ್ರೀಮಂತರಲ್ಲ, ಹಾಗೆ ಹಿಂಗೆ ಹೇಳ್ತಾರೆ. ಅವಕ್ಕೆ ಅಂತ ಗೊತ್ತಿದ್ದು ಇಲ್ಲಿ ಕೊಳೆ ಅಡಿಕೆ ಹೆಕ್ಕ ಬರೋದು, ಅವಕ್ಕೇನು ಕಾಣ್ತಾ ಡಬ್ಬಿಗಟ್ಟಲೆ ಹೆಕ್ಕ ಬರೋದು? ಅವು ಕಣ್ಣಿಗೆ ಇಷ್ಟ. ನಾವು ಫಂಕ್ಷನ್ನಿಗೆ ಹೋದಾಗ ಒಳ್ಳೆ ಸೀರೆ ಉಟ್ಕೊಂಡು ಚೆನ್ನಾಗಿ ಹೋಗಿರ್ತ್ವ, ಅವತ್ತು ಹೊಟ್ಟೆ ಉರಿತಾ, ಅದಕ್ಕೆ ಏ ನಿಂಗೇನು ಕಮ್ಮಿ ಇದ್ದೆ, ಎಷ್ಟು ಚೆನ್ನಾಗಿದ್ದಿ ಮರತಿ ಹೇಳ್ತಾ. ಆತಾ ಮುಗೀತಾ, ಮರುದಿನವೇ ಶುರು ಆಗ್ತು ನೋಡು. ಹಾಂ, ಜ್ವರ, ಥಂಡಿ, ತಲೆನೋವು, ಕೆಮ್ಮು, ವಾಂತಿ ಎಲ್ಲ ಶುರು ಆಗ್ತು. ಅಯ್ಯೋ, ಎಂತೆಲ್ಲ ಜನಗಳಿರ್ತಾ ಅಂದರೆ ನಮ್ಗೆ ಗ್ರಹಣ ಬರೋದು ಈಗಲ್ಲ, ಈ ಗ್ರಹಣದಿಂದ ಎಂತೂ ಎಫೆಕ್ಟ್ ಆಗ್ತಲ್ಲ, ಈ ಜನಗಳು ಮಾತಾಡೋ ಗ್ರಹಣದಿಂದನೇ ನಮ್ಗೆ ಎಫೆಕ್ಟ್ ಆಗೋದು. ಹೌದು ಮಾರೈತಿ. ಸರಿ ಹಂಗಾರೆ, ಸರಿ ಆಚರಣೆ ಮಾಡತ್ತಾ. ಹಾಂ, ನಾ ಮತ್ತೆ ನಾಡಿದ್ದು ಫೋನ್ ಮಾಡ್ತೀನಿ, ನಾಳೆ ಮಾಡ ಮತ್ತು ಗ್ರಹಣ ಇದ್ದಲೆ ಹೊರಗಡೆ ಎಲ್ಲ ಬಂದ್ಕೊಂಡು ಮಾತಾಡಕ್ಕೋ ಆತಾ. ಸರಿ, ರಾಮ್ ರಾಮ್.